ಏನು ಅವರೆಕಾಯ ಏನು ಮಾಡ್ತಾ ಇದ್ದೀರಿ ಹೆಂಗಪ್ಪ?
ಇಲ್ಲಡ ಕೇಳ್ತಾ ಇರೋದು ಈಗ.
ಹೌದಾ? ಹೆಂಗ್ ಕೆ ಜಿ ಮಾರ್ತಾ ಇದ್ದೀರಂತೆ?
ಊರಣ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ.
ಕೆ ಜಿನ
ಸುಮ್ಮನೆ ನೂರೈವತ್ತು ರೂಪಾಯಿ ಒಂದೂವರೆ ಕೆಜಿ.
ಒಂದೂವರೆ ಕೆ ಜಿಗೆ ನೂರು ರೂಪಾಯ?
ಕೊಡ್ತಾರಣ್ಣ ಫುಲ್ಲು ತಿರ್ಗಾ ಇದೂ ಒಂದು ಇದಾಗ ನೋಡಿ ಲೇಔಟ್ ಮಾಡಿಬಿಟ್ರು ತೋಪುಗಳು.
ಹಾಂ, ಅಷ್ಟೇ ಹಳ್ಳಿ ಇನ್ನ ಅಷ್ಟೇನು ಹಳ್ಳಿ ಮುಗೀತಿನ್ನ. ಇದು ಯಾವುದೋ ಬೆಂಗಳೂರ್ದು ಒಂದು ಒಂದು ಸಿಟಿ ಆಗುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ
ಇನ್ನು ಹಳ್ಳಿ ನೋಡಬೇಕು ಅಂದರೆ ಬೆಂಗಳೂರು ನೂರು ಕಿಲೋಮೀಟ್ರ್ ಆಚೆಗೆ ಹೋಗ್ಬೇಕು ನಾವು.
ನಮ್ಮೂರು ಇವಾಗ ಸುಮಾರು ಹಳ್ಳಿ ಅಲ್ಲ ಇದು,
ಕನಕಪುರ.
ಹಾಂ, ಅಲ್ಲ ಹಳ್ಳಿನೇ ಅಲ್ಲ ನೋಡಿ ಇವಾಗ ಹಳ್ಳಿ ಮುಗಿದೋಯ್ತು.
ಸುಮಾರು ಹಳ್ಳಿ ಅಲ್ಲ ಇದು, ಹಂಗಾಗೋಯ್ತು ಇವಾಗ.
ನಮ್ಮ ಕಾಲಕ್ಕೆ ಹಳ್ಳಿ ಲಾಸ್ಟು.
ಹ್ಞೂ ಹ್ಞೂ ಹ್ಞೂ
ಇನ್ನು ಹಳ್ಳಿ ನೋಡೋಕ್ಕಾಗಲ್ಲ ಹುಡುಗರು ಯಾರನ್ನು.
ಮೊದಲು ಪ್ಲಾಂಟೇಶನ್ ಒಳಗಡೆ ಹೋಗಿ ಬರ್ಬೋದು, ಇವಾಗ ಹೋಗಕ್ಕೂ ಆಗಲ್ಲ, ಹಂಗಾಗೋಯ್ತು.
ಹ್ಞೂ ಇನ್ನು ನೀನು ಹೋದ್ರೆ ನೂರು ಕಿಲೋಮೀಟ್ರ್ ಆಚೆಗೆ ಹೋಗ್ಬೇಕು ಇವಾಗ.
ಈಗ ಹೋಗ್ಬೋದು ರಾಯಕೋಟೆ, ರಾಯಕೋಟೆನೂ ಆಗೋಯ್ತಲ್ಲ ಇವಾಗ.
ಹಾಂ, ಅದೇನೋ ಅಲ್ಲೂ ಬೆಳ್ಕೊಂಡು ಹೋಗ್ತಾ ಇರ್ತದೆ ಇನ್ನು.
ರಾಯಕೋಟೆ ಮೆಸೇಜ್ ಹತ್ರ ಇದೇನು ಅಂತ ಕಂಪನಿ
ಹಾಂ ಹಾಂ, ಮತ್ತೆ ಅವ ಅದು ನೋಡ್ದಾ?
ಸ್ವಾಮಿ ನಾನೇ ಮಾಡ್ಬಿಟ್ರೆ ಕಾರ್ ತಗೊಂಡು ಹೊಗೆ ಬಿಟ್ಟೆ ಸೀದಾ ಒಳಕ್ಕ.
ಹಾಂ
ಅವನು ಏ ಬಯ್ಯ ಬಯ್ಯ ಸ್ಟಾಪ್ ಕರೋ ಸ್ಟಾಪ್ ಕರೋ ಅಂದ್ರೆ ಸ್ಟಾಪ್ ಮಾಡಲಿ ಏನು ಮಾಡಲಿಲ್ಲ, ಹೊಗೆ ಬಿಟ್ಟು ಎರಡು ಕಿಲೋಮೀಟರ್ ಒಳಗಡೆ.
ಹಾಂ,
ಆಮೇಲೆ ಓಡ್ ಬಂದ್ಬಿಟ್ಟು ಅಡ್ಡಕ್ಕೂ ವಾಪಸ್ ಕಳಿಸ್ಬಿಡೋದು ಅವನ್ನ.
ಅಯ್ಯೋ ಎಲ್ಲ ಕೊಡಕ್ಕಲ್ಲ ನೋಡ.
ನೋಡಿ
ಅದು ಇದು ಅದು ಈ ಕೋಳಿ ಅದು ಕಡಕ್ನಾಥ ಅದು ಅಲ್ಲ.
ಅಲ್ಲ
ಏನ್ ಮಾಡೋದು?
ಏಯ್ ನೋಡಿ
ಆಯ್ತು ಹೋಗಿ, ಆಯ್ತು ಹೋಗಿ.
ಏನು ಮನೆ ಕೋಳಿಗಳು ಸಾಕಿದ್ದೀರಾ?
ಹಾ?
ಕೋಳಿಗೆ ನೀವು ಸಾಕಿರೋದಾ?
ಹ್ಮ್ ನೀವು duniyavijay ತಾನೆ?
ಹ್ಞೂ ಹ್ಞೂ ಹ್ಞೂನಮ್ಮ.
ನಮಸ್ತೆ.
ಏ ನಮಸ್ತೆ. ಎಷ್ಟು ಸಾಕಿದ್ದೀರಾ?
ಇದಾವೆ ಒಂದು ಹತ್ತು ಹದಿನೈದು.
ಏನಕ್ಕೆ ಸಾಕಿರೋದು ನೀವು ಕೋಳಿಗಳು?
ಎಣ್ಣ ತಿನ್ನಕ್ಕೆ.
ತಿನ್ನಕ್ಕೆ? ಹಾಂ ಸರಿ ಆಯ್ತು. ಯಾವ ಊರವ್ರು ನೀವು?
ನಮ್ದು ಕೋಲಾರ ಡಿಸ್ಟಿಕ್ ಮಾಲೂರು.
ಮಾಲೂರು ಕಡೆಯವರಾ?
ಹ್ಮ್
ಹಾಂ ಸರಿ. ಒಳ್ಳೆ ಜಾಗ ಆಯ್ತು ನಿಮ್ಗೆ ಕೋಳಿ ಸಾಕೋಕ್ಕೆ.
ಹ್ಮ್ ಹದ್ದು ಹಾವು ನಾಯಿ ಅದ್ರ ಕಾಟ ತಡಿಯಕ್ಕಾಗಲ್ಲ.
ಹೌದು, ಹಾವು ಕಾಟ. ಹಾಂ ಹೌದು ಹೌದು ಹೌದು. ಹಾವುಗಳು ಬಂದ್ಬಿಡ್ತಾವ?
ಹ್ಮ್ ಫಾರೆಸ್ಟ್ ಇದೆ ಅಲ್ಲ.
ಕಾಯಿಗಳೆಲ್ಲ ಕಿತ್ತಿರ್ತದೆ.
ಹಾಂ ಹ್ಞೂ ಅದಕ್ಕೆ ಉಪ್ಪು ಹಾಕೊಂಡು ತಿನ್ಬೇಕು, ಉಪ್ಪುಕಲ್ಲು. ಅದನ್ನ ಇದು ಉಪ್ಪಲ್ಲಿ ಹಾಕೊಂಡು ತಿನ್ಬೇಕಲ್ಲ,
ಬಾಯಿ
ಬಸ್ಕೊಡ್ತಾ
ಉಪ್ಪು ಹಾಕಿದ್ರೆ ಹೆಲ್ತ್ ಎಲ್ಲ ಹೋಯ್ತು.
ಹೀಗೆ ತಿನ್ಬೋದಾ?
ಹಾ, ಹಂಗೆ ತಿನ್ನೋದು.
ಸಣ್ಣ ಇಷ್ಟು
ನೆಗಡಿ ಗಿಗಡಿ ಆಗಲ್ಲ ತಾನೆ?
ದೇವ್ರು ಕೊಟ್ಟಿರೋದು ಇವೆಲ್ಲ ನ್ಯಾಚುರಲ್ಲು.
ನಮ್ಮ ಸ್ವಾಮಿ
ಇದೋಗಿ ಹೆಲ್ತ್ ಅಪ್ಸೆಟ್ ಮಾಡುತ್ತೆ.
ಆಯ್ತಮ್ಮ, ಸಂತೋಷ.
ಆಯುರ್ವೇದಿಕ್ ಡಾಕ್ಟರ್ ಅನ್ಸುತ್ತೆ.
ಅನ್ನಾಗವು
ಮ್ಯಾಲ ಹಂಗಾಗ ಕಲ್ಲು ಗುರಿ ಇಕ್ಬೇಕಪ್ಪ, ಗುರಿ ಕೊಡಿಬೇಕನ್ನ.
ಹೆಂಗ್ ಕೀಳ್ತೀರಾ? ಇದಾಗದು ನೋಡಿ, ಇದು ಆಗದೆ ಅದು ಆಗದೆ ಅಪ್ಪ ತಲ್ಗೇರಿಗೆ ಇಟ್ಬಿಟ್ಟು ಯಾವ
ಹೌದಣ್ಣ. ಬಾ ಈ ಕಡೆ ಅಮ್ಮ.
ಇಲ್ಲ ಎತ್ತ ಜನ ಎತ್ತಿನ ಹತ್ತಿಕ್ಬೇಕು.
ಸಿಗಣ್ಣ.
ಅಣ್ಣ ಈ ಕಡೆನೆ ಬಂದ್ಬಿಡಿ ಅಣ್ಣ ಎಲ್ಲ ಎಸಕ್ಕೆ ಮತ್ತೆ ತಿರ್ಗಾ ಇಲ್ಲಿಂದ ಎಷ್ಟು ಬೇಕಾದ್ರೆ ಹೆಸರಿ
ಯಾರಪ್ಪ ಗುನ್ನಿ ಗುನ್ನೆ ಕೊರ?
ಯಾರು ಎಕ್ಕೋರ?
ಹಾ, ಎಕ್ಕಕ್ಕಾಗಲ್ಲ, ಮರ ಗಟ್ಟಿ.
ಹೊಡಿತೀರಾ ಬ್ರಾ?
ಇಲ್ಲಿ ಇಲ್ಲ ಈ ಕಡೆ ಹಾಕ್ ಬಂಬ್ರಿ ಅಪ್ಪ, ದೇವಸ್ಥಾನ ಮಾಡಕ್ ಹಾಕ್ಬಿಟ್ಟಿರೋ
ಇದಕ್ಕೆ ಹಾಕ್ಲಾ? ಅಪ್ಪ ಅಲ್ಲ ದಪ್ಪು ಮೇಲೆ ಹಾಕಪ್ಪ.
ಹಿಂದೆ ಬಿಟ್ಬಿಟ್ಟಿ ಆಮೇಲೆ.
ಬಿತ್ತು.
ಬಾ.
ವಾವ್, ಮಗ ಮಗ ದಪ್ಪದ ಕಲೆ.
ಅಯ್ಯ, ಹಂಗೆಲ್ಲ ಆಗದ.
ಇನ್ನೊಂದು ಹೊಡಿದಿತ್ತಲ್ಲ ಅವನು ಕೇಳ್ತಾನೆ ಅವರ.
ಅಣ್ಣ ಅದೇನು ಕಿತ್ಬೇಕನಿಲ್ಲ, ಅಳ್ಳಾಡ್ಸನ ಬಿದೋಗುತ್ತೆ ಹಣ್ಣಾಗಿದ್ರೆ. ಸುಮ್ಮನೆ ತುದಿಲಿರುತ್ತೆ ಅದು.
ಕರೆಕ್ಟ್, ಅದು ನಿಜ, ಅದು ನಿಜ. ಅಮ್ಮ ಅಲ್ಲಾಡ್ಸಪ್ಪ.
ಪಕ್ಕ ಪಕ್ಕ ತಲೆ ಮೇಲೆ, ತಲೆ ಮೇಲೆ ಆಮೇಲೆ.
ಹಣ್ಣಾಗಿದ್ರೆ ಬಿದೋಗುತ್ತ ಅದಕ್ಕಷ್ಟೇ.
ಇದು ಬೇರೆ ಗಿಡ, ಇದು ಕುಂಟಿಗೆ ಹಣ್ಣು.
ಅದೇ ಆ ಕಪ್ಪು ಹಣ್ಣು ಬರೋದಲ್ಲ, ಅವನು ಬೈ ಚೆನ್ನಾಗಿ ಹುಡುಕ್ತಾನೆ.
ಹಾ, ಅದೇ ಅದೇ.
ಅದು ಅದ್ರಾಗದ ಏನ? ಹಾಂ,
ಹೆಣ್ಣು ಹೆಣ್ಣು ಬರೇ
ಹಣ್ಣಿಲ್ಲಪ್ಪೋ.
ಇಲ್ಲ ಇಲ್ಲ, ಹಣ್ಣಿಲ್ಲ ಹಣ್ಣಿಲ್ಲ. ಈ ಈ ಗಿಡನೇ ಏನು ಅದು ಹಣ್ಣುಗಳು ಇವೆಲ್ಲ ನಾಟಿ ಅಲ್ವಾ?
ಹ್ಞೂ,
ನಾಟಿ ಫುಡ್ ಇದು
ನಾಟಿ ನಾಟಿ. ಹ್ಞೂ, ಒಣಗೋಗೋದು ನೋಡಿದ್ದು.
ಒಣಗ್ಬಿಟ್ಟವಣ್ಣ,
ನಾಟಿ ಫುಡ್ಡು ತಿಂದು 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 ಇಲ್ಲಿ ನಾವು ಹಳ್ಳಿನಲ್ಲಿ
ಹೌದು. ಹ್ಞೂ,
ಒಣಗ್ಬಿಟ್ಟವ.
ನೀವು ಅಷ್ಟೇ ಚೆನ್ನಾಗಿದ್ವು ಅವೆಲ್ಲ.
ಒಣಗ್ಬಿಟ್ಟವೆ.
ಹ್ಞೂ, ಇದು ಕುಲ್ಟಿಗೆ ಹಣ್ಣು. ಇನ್ನೊಂದು ಆಮೇಲೆ ಪುಲ್ಸೇರಿ ಹಣ್ಣು.
ಹಾಂ, ಇದು ಅಯ್ಯಪ್ಪ ಸ್ವಾಮಿ,
ಆ ಪುಲ್ಸೇರಿ ಹಣ್ಣು ಇಲ್ಲ ಇಲ್ಲಿ. ಅಯ್ಯಪ್ಪ ಕಾಯಿ ಓ
ಅದಲ್ಲ
ಒಂಥರ ಆಗೋಗ್ಬಿಡೋದು ಅದು.
ಏನೋ ಏನಪ್ಪ ಅದು?
ಅಲ್ಲ ಅಲ್ಲ ನೋಡಿದ್ದು.
ಅದಲ್ಲ, ಮುಳ್ಳುದಲ್ಲ ಪಾಪ ಅದು.
ಓ, ಅದು ಮುಳುಗಿದೆ.
ಅದಲ್ಲ ಅದು. ಹೌದಾ? ಆಯ್ತು, ನೋಡ್ಬಿಟ್ಟು ಈಗಲೇ ಹೇಳ್ತೀನಿ.
ಅಣ್ಣ ಇನ್ನ ನೋಡಿಲ್ಲ, ಕೇಳು.
ಸ್ಕೂಲ್ ಹತ್ರ ಹತ್ತು ಪೈಸಾ ಕೊಟ್ಟರೆ
ಎಲ್ಲ ಹೊಡ್ಕೊಂಬಿಟ್ಟವಪ್ಪ.
ಇದನ್ನ ಒಂದು ಪೇಪರ್ ಸುತ್ಬಿಟ್ಟು ಹಾಕ್ಬಿಟ್ಟು ಒಂಚೂರು ಉಪ್ಪು ಕೊಡೋರು. ಆ ಉಪ್ಪಿಗೆ ಇದನ್ನ ಗಿಲ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ವಿ. ಎಷ್ಟೋ ಕಡೆ ಗೊತ್ತಾಗ್ತಾ ಇರಲ್ಲ, ಒಂದೊಂದು ಹಣ್ಣಲ್ಲಿ ಸಣ್ಣ ಹುಳನೂ ಬಿದ್ದೋಗಿರೋದು. ಇದನ್ನ ನಾವು ಏನು ಎಲ್ಚೆ ಹಣ್ಣು ಅಂತೀವೇನಪ್ಪ?
ಎಲ್ಚಿ ಹಣ್ಣು
ಎಲ್ಚೆ ಹಣ್ಣು, ಎಲ್ಚೆ ಹಣ್ಣು ಅಂತ ಕರಿತೀವಿ ಇದನ್ನು. ಇದು ಸಖತ್ತಾಗಿರುತ್ತೆ ತಿನ್ನೋಕ್ಕೆ.
ಅದು ಹುಳನೇ ಇರಲಿ ಏನಿರಲಿ ತಿಂತಾ ಇರೋದೆ.
ತಿಂತಾ ಇರೋದೇ ಹಂಗೆ, ಕಣ್ಣುಗೊಳ್ಳೇದು ಅಂದ್ಬಿಡೋದು ಹುಳ ತಿನ್ಬಿಟ್ಟು.
ಇದು ಹತ್ತಿ ಹಣ್ಣು ತಿಂದ್ಬಿಟ್ಟು ಹತ್ತಿ ಹಣ್ಣಲ್ಲಿ ಹುಳ ಇರ್ತದೆ,
ಹಾಂ,
ಹೌದೌದೌದು.
ಅದು ತಿಂತಾ ಇರೋದೆ, ಹುಳನೇ ಇರಲಿ ಏನೇ ಇರಲಿ.
ಆಮೇಲೆ ಓಕೆ ಕಣ.
ಬೆಳಕು ತೋರ್ಕ ಹೇಳ್ತೀನಿ ನಿಮಗೆ. ಅದೇ ಬುಡಿಮೆ ಹಣ್ಣು ಅದು. ಯಾವ
ಈ ಅದು ಇವಾಗ ಇಲ್ಲ, ಅದು ಕಾಣ್ತಾ ಇಲ್ಲ ಇಲ್ಲ ಅಲ್ಲ.
ಎಲ್ಲ ಸಿಗ್ತಾ ಇಲ್ಲ
ಅದು ಬಾದಾಮಿ ಬೀಜ ತಾನೇ ಒಳಗಿರೋದು ಅದು.
ಅದು.
ಬೀಜ ಬಾದಾಮಿ ಅಲ್ಲ ಅದು.
ಅಲ್ಲ, ಅದು ಅದನ್ನ ಹಂಗಂತಾರೆ ಅಷ್ಟೇ.
ಜಿ ಡಿ ಎನ್
ಹಾಂ, ಜೀಡಿ ಹಣ್ಣು, ಜೀಡಿ ಹಣ್ಣು.
ಜೀಡಿ ಹಣ್ಣು ಅದು ಬೇರೆ,
ಹ್ಞೂ, ಆ ಜೀಡಿ ಹಣ್ಣು ತಿಂದ್ಬಿಟ್ಟು ಏನಾರ ರಸ ಸುರಿಸ್ಕೊಂಡ್ಬಿಟ್ರೆ ತುಟಿ ಎಲ್ಲ ಕಿತ್ತು ಹೋಗ್ಬಿಡೋದು ಹಂಗೆ, ನಿಂಗೆ ಕಿತ್ತು ಗಾಯ ಆಗೋಗ್ಬಿಡೋದಿಲ್ಲ ನಾನು.
ಅದು ಆಸಿಡು. ಜೀಡಿ ಮರ
ಹ್ಞೂ, ಅಯ್ಯೋ,
ಜಿ ಅದು ಸಿಗ್ತದೆ, ಜೀಡಿ ಹಣ್ಣು ಸಿಗ್ತದೆ, ಇದು ಸಿಗ್ತದೆ, ಇವು ಸಿಗ್ತದೆ.
ಎಲ್ಲವ ಜೀಡಿ ಹಣ್ಣು
ಸೀಸನ್ ಅಲ್ಲ,
ಅವೇ ಮರ, ಒಳ್ಳೆಯ ಮರ.
ಒಳಗದ?
ಹ್ಞೂ,
ಸೀಸನ್ ಇಲ್ಲ.
ಸೀಸನ್ ಇಲ್ಲ.
ನಾಲ್ಕೇ ಮರ ಇದೆ, ನಾಲ್ಕು ಮರ ಇದೆ.
ಹಾಂ, ನಾಲ್ಕು ಮರ ಆಯ್ತು. ಆಯ್ತಾ, ಹೋಗ್ಬೇಕಲ್ಲ ಒಂದಿನ.
ಇನ್ನು ಐನೂರು ಮರ ಇದ್ವು, ಎಲ್ಲ ಒಣಕೊಂಡು.
ಈಗಿರಲ್ಲ ಅಣ್ಣ, ಬೇಸಿಗೆ.
ಹ್ಞೂ, ಬೆಳಿಗ್ಗೆ ಬಂದಿದ್ರೆ ಜೇನು ಕೇಳಿಸ್ಬೋದಾಗಿತ್ತು. ನೋಡಂಬ ನಾಳೆ.
ಹ್ಞೂ,
ನಾಳೆ ಹುಡ್ಕೋಣ, ಜೇನು ಹುಡ್ಕೋಣ ನಾಳೆ. ಹಾಂ, ಬಿಸಿ ಟೈಮ್ ಹುಡ್ಕೋಣ.
ಅಣ್ಣ ಮೊನ್ನೆ ಅಮಾವಾಸ್ಯೆ ನಾವು ಹೋಗಿದ್ವಿ.
ಅದಕ್ಕೇನು ಸಂಬಂಧ ಇಲ್ಲ.
ಅದಕ್ಕೆ ಸಂಬಂಧ ಅದು ಪೌರ್ಣಮಿ ದಿನ ಕುಡಿಯೋದಲ್ಲ.
ಹ್ಞೂ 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 ಅದು ಒಂದೊಂದು ಸಾರಿ ಎಲ್ಲಾನು ಎಬ್ಬಿಸ್ಕೊಂಡು ಆಚೆ ಹೊಟ್ಟತಾವಲ್ಲ ನಾವು, ಆದ್ರೆ ಅಮಾವಾಸ್ಯೆ ಅನ್ಕೊಂತೀವಿ ಅಷ್ಟೇ.
ಹಾಂ ಹಾಂ ಹಾಂ
ನಾನು ಅಮಾವಾಸ್ಯೆ ದಿನ ಕಿತ್ತಿದ್ದೀನಿ ಇಷ್ಟೆಲ್ಲ ಜೇನು, ಇಷ್ಟು ತುಪ್ಪ, ಕರೆಕ್ಟಾಗಿ ಒಂದು ಅರ್ಧ ಲೀಟ್ರ್ ದಿನ ಮುಕ್ಕಾಲು ಲೀಟ್ರು.
ಹಾಂ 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 ಓಕೆ.
ನಾನು ಕೃಷ್ಣನು ಅಡ್ನು, ನಮ್ಮ ಅಣ್ಣ ಕಂಡಕ್ಟ್ರು, ಒಬ್ಬೊಬ್ಬರು ಈ ಇಷ್ಟು ತಿಂದಿದ್ವಿ.
ಹಾಂ ಹಾಂ ಹಾಂ
ಅಮಾವಾಸ್ಯೆ ಹುಣ್ಣಿಮೆ ಲೆಕ್ಕ ಬರಲ್ಲ. ನಾವು ಆ ದಿನ ಕಿಳಕ್ಕೆ ದಿನ ಒಂದು ಹುಳ ಮಾಡ್ಕೊಂಡು ಇದ್ಬಿಡ್ತಾವಲ್ಲ, ಆವಾಗ ಹೊಟ್ಟೋಗ್ಬಿಡವು.
ಹಾಂ ನಾಳೆ ಕೀಳೋಣ ಜೇನ್ಗೆ ಹೋಗೋಣ ನಾಳೆ.
ನೋಡಿದ್ಯಾ ಮರೆ?
ಹುಡುಕ್ಬೇಕು.
ಅಲ್ಲ ಹುಡ್ಕೊಂಡು ಇದ್ರೆ ನಾವು ಒಂದೇ ನಲವತ್ತೈದು ಜನ
ಅಲ್ಲೇ ಹತ್ರದಲ್ಲಿ ಹುಡ್ಕೋದ್ರಿಂದ ಸಾಕು.
ನನಗೆ ಗೊತ್ತಿಲ್ಲ ಆ ಕೆರೆ ಇದಕ್ಕೆ ಇರ್ತದೆ.
ಆ ಕಡೆ ಹತ್ರದಲ್ಲಿ.
ಬೇಲಿ ಬೇಲಿ ಇದ್ರೆ ನೀರು ಬೇಲಿ
ಹಾ ನೀರು ಬೇಲಿ ತೋಪುಗಳಿರ್ಬೇಕು.
ಹೂವ
ಅಪ್ಪ, ಈ ಕಳ್ಳಿ ಗಿಡ ಕಾಣಲ್ಲ ಎಲ್ಲ ಇವಾಗ.
ನಮ್ಮ ನಮ್ಮ ಮನೆಯಿಂದ ಇದೆ.
ಹ್ಮ್, ಕಳ್ಳಿ ಗಿಡನೇ ಇಲ್ಲ.
ಹ್ಮ್ ಬಂದಿದೆ ಪಾಪಲ್ಲ ಎಲ್ಲ ಮಾಮೂಲಿ ಕಳ್ಳಿನೇ.
ಪಾಪಾಸ್ ಕಳ್ಳಿ ಅಲ್ಲ, ಮಾಮೂಲಿ ಕಳ್ಳಿನೇ ಇಲ್ಲ ಇವಾಗ,
ಮಾಮೂಲಿ ಕಳ್ಳಿ.
ಒಂದೇ ಒಂದು ಕಿಡಿ ಒಂದೇ ಒಂದು ಕಿಡಿ ಕಣ್ಣಿಗೆ ಬಿದ್ದೋಗ್ಬಿಟ್ರೆ ಹಾಲು ಇನ್ನು ಅಷ್ಟೇ ಕತೆ.
ಇಲ್ವೇ ಇಲ್ಲ ಕಳ್ಳಿ ಗಿಡ. ಹಾ, ವಿಷ ಅದು.
ಸೀಮೆಣ್ಣೆ ಹಾಕೊಂಡು ತೊಳೆ ತನಕ ಹೋಗಲ್ಲ ಅದು.
ಈಗ ಸೀಮೆ ಎಣ್ಣೆದೇ ಹೋಗ್ಬಿಡ್ತಲ್ಲ, ಸೀಮೆ ಎಣ್ಣೆನೇ ಸಿಗ್ತಿಲ್ಲ ಈಗ.
ಏನಿಲ್ಲ ಸೀಮೆಣ್ಣೆ
ಸೀಮೆಣ್ಣೆ ಇಲ್ಲ ಅಪ್ಪ. ಅವಾಗ ಬೆಂಗಳೂರಲ್ಲಿ ರೇಷನ್ ಅಂಗಡಿಗೆ ಹೋಗಿ
ಕಳ್ಳಿ ಅಲ್ಲಿ ಔಷಧಿ.
ಹ್ಮ್
ಕೊಟ್ಬಿಡೋರು ನಮ್ಮ ಮನೇಲಿ. ಏನ್ ಬೆಳಿಗ್ಗೆ ಆರು ಗಂಟೆಗೆ ಶುರು ಮಾಡ್ಬಿಡೋರು. ಹೋಗಿ ಡಬ್ಬಗಳು ಇಟ್ಕೊಂಡು ಕಾಯ್ತಾ ಇರ್ತಾ ಇದ್ವಿ ಆ ಸೀಮೆಣ್ಣೆಗೆ. ಕಾಯ್ಕೊಂಡು ಮೂರು ರೂಪಾಯಿ ಏನೋ ಒಂದು ಲೀಟ್ರ್. ಅವಾಗ ನಮಗೆ ಬುದ್ಧಿ ಇತ್ತು, ಒಂದೂವರೆನೋ ಮೂರು ರೂಪಾಯಿ ಇತ್ತು ಅವಾಗ. ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಸೀಮೆಣ್ಣೆ ಎತ್ಕೊಂಡು ಏನು ಒಬ್ರಿಗೊಬ್ರು ಟಿನ್ನಿಗೊಬ್ಬ ಜೋಡಿಸ್ಬಿಡೋರು. ಆ ಟಿನ್ ಎತ್ಕೊಂಡು ಬಂದು ಮನೇಲಿ ಇರ್ತಿದ್ವಿ. ಆ ಒಂದು ಚಿಕ್ಕದು ಸೀಮೆಣ್ಣೆ ಸ್ಟವ್ ಇರೋದು, ಆ ಸ್ಟವ್ಗೆ ಉಯ್ಕೊಂಡು ಅದೆಲ್ಲ ಅಡುಗೆ ಮಾಡ್ಕೊಂಡೆಲ್ಲ ತಿಂದಿದ್ವಿ ನಾವು.
ಬ ಬರೇ ಆಯ್ತಾ,
ನಾವೇ ಒಂದು ಆರು ಗಂಟೆಗೆ, ಬೆಳಿಗ್ಗೆ ಆರು ಗಂಟೆಗೆ ಕಳಿಸ್ಬಿಡೋರು ನಮಗೆ.
ಹಂಗೆ ಗಾಡಿ ಬಾ
ಅಪ್ಪಾ ಒಳ್ಳೆ ನಿದ್ದೆ ಟೈಮು. ನಮ್ಮಪ್ಪ ಬೇರೆ ಬೈತಾರೆ ಬಾಯಿಗೆ ಬಂದಂಗೆ ಅಪ್ಪ ಅಂತ ಕಲ್ಲೆಲ್ಲ ಉಜ್ಕೊಂಡು ಹಂಗೇ ಹೋಗ್ತಾ ಇದ್ವಿ ತಲೆ ಕೆರ್ಕೊಂಡು ಹೋಗಿ ಅಲ್ಲಿ ಡಬ್ಬ ಇಟ್ಕೊಂಡು ಕಾದ್ರೆ ಅವರೊಂದು ಎಂಟೂವರೆ ಹೊತ್ತಿಗೆ ಬರೋರು. ಒಂದು ಎತ್ತಿನ ಗಾಡೀಲಿ ಎರಡು ಡ್ರಮ್ ಹಾಕೊಂಬರೋರು, ಒಂದೊಂದ್ಸರಿ ಕೈ ಗಾಡೀಲಿ ತಳ್ಕೊಂಬರೋರು ಡ್ರಮ್ ಹಾಕ್ಬಿಟ್ಟು. ಅದ್ರಲ್ಲಿ ಇಟ್ಬಿಟ್ಟು ಸೀಮೆಣ್ಣೆ ಎತ್ಕೊ ತೊಗೊಂಬರ್ತಿದ್ವಿ. ಅದೆಲ್ಲ ಹೋಯ್ತು ಗುರು ಇವತ್ತು. ಅದೆಲ್ಲ ಗ್ಯಾಸ್, ಸೋಲಾರ್. ಬೆಂಗಳೂರಲ್ಲಿ ಇದ್ದಾಗ್ಲೂ ನಮ್ಮ ಮನೇಲಿ ಸೌದೆ ಒಲೆ, ಒಂದು ಮಣ ಸೌದೆ ತಂದ್ಬಿಡೋಗು ಅನ್ನೋರು. ಹೋಗಿ ಒಡಿಸಿ ಇಟ್ಕೊಂಡಿದ್ರೆ ಒಂದು ಮಣ ನಾವು ಎತ್ಕೊಳಕ್ ಆಗ್ತಾ ಇರಲ್ಲ. ನಮ್ಮ ಅಪ್ಪ ಬಂದು ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎರಡು ಮೂರು ಸರಿ ಎತ್ಕೊಂಬ ಅನ್ನೋರು. ಅದೆಲ್ಲ ಮಾಡಿದ್ವಿ ನಾನು ನಮ್ಮ ಅಕ್ಕದಿರು. ಅಲ್ಲೇ ನಮ್ಮ ಮನೆ ಮೂಲೆಯಲ್ಲೇ ಇತ್ತು ಸೌದೆ ಡಿಪೋ. ಸೌದೆ ತಂದು ಹಾಕಿ ಒಲೆ ಉರ್ಸ್ಕೊತಾ ಇದ್ವಿ. ಅದ್ರಲ್ಲಿ ಮಾತಾಡಿ ನಾನು ಇಂಗ್ಲೀಷ್ ಅವನಲ್ಲಿ ನೀನು ಇಂಗ್ಲೀಷ್.
ಭೀಮಾ ತುಂಬಾ ಸಕ್ಸಸ್ ಆಗ್ಲಿ ಅಂತ ಕೇಳ್ಕೊಳ್ತಾ ಇದೀವಿ ಸರ್. ಇರೋ ಹಳೆ ರೆಕಾರ್ಡ್ಸ್ ಎಲ್ಲ ಮುರಿ ಮುರಿಬೇಕು.
ಆಯ್ತಪ್ಪ, ಆಯ್ತಮ್ಮ,
ಖಂಡಿತ ಖಂಡಿತವಾಗ್ಲೂ ನಾವು ಫ್ಯಾಮಿಲಿ ಸಮೇತ ಥಿಯೇಟರ್ಗೆ ಬಂದು ನೋಡ್ತೀವಿ ಸರ್.
ಆಯ್ತಪ್ಪ. ಎಲ್ಲಿರೋದು ನೀವು?
ಇಲ್ಲ ಮನೆ ಬಿಲ್ಡಿಂಗ್ ಸರ್, ನಾವು pharma company H R department
ಓ, ಏನು ಮಾಡ್ಕೊಂಡಿದ್ದೀರಾ? ಓ, nice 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 nice. ಒಳ್ಳೇದು ಒಳ್ಳೇದು, ಒಳ್ಳೇದಾಗಲಿ.
ಹಾಂ ಸರ್.
ಯಾವ ಫಾರ್ಮಾ ಇದಾ?
ಹೈಕಲ್ ಕಂಪ್ನಿ,
ಅಚ್ಚಾ ಅಚ್ಚಾ, ಓಕೆ, ನೈಸ್ ನೈಸ್, ವೆರಿ ನೈಸ್.
ಹೈಕಲ್ ಎಂಟು. ಹೌದು
ಯಾವ್ರನವರು ಬೇಸಿಕಲಿ ನೀವು?
ಸರ್, ಮಾಲೂರು ನಮ್ಮದು.
ಓ, ನಿಮ್ಮ ತಾಯಿ ಸಿಕ್ಕಿದ್ರಲ್ಲಿ ಕೋಳಿ ತುಂಬ ಸಾಕಿದ್ರು.
ಹೌದು ಹೌದು,
ನಂಗೊಂದು ಕೊಡಿ ನಾಟಿ ಕೋಳಿ ಅದು.
ಖಂಡಿತ ಸರ್. ಗ್ಯಾರಂಟಿ, ಬೆಳಗ್ಗೆ ನೀವು ಇರ್ತೀರ, ನಾನು ಗ್ಯಾರಂಟಿ ತೊಗೊಂಬರ್ತೀನಿ ಸರ್.
ನನಗೇನು ಗೊತ್ತಾ, ನಾಟಿ ಕೋಳಿ ಈಗ ಈಗ ಬೇಡ, ಬೇರೆ ಮಾಡ್ತಾ ಇದ್ದಾರೆ.
ಹಾಂ ಸರ್. ಇಲ್ಲಾಂದ್ರೆ ನಾನು ಈಗ ಸರ್ ಸರ್. ಓಕೆ
ನಾನು ಅದು ಬಟ್ ಅದಕ್ಕೆ ದುಡ್ಡು ತಗೋಬೇಕು ನೀವು ಪ್ಲೀಸ್.
ಎಸ್ ಸರ್, ನಿಮ್ಮ ಹತ್ರ ಏನು ಸರ್
ಬೇಡ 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 ನನಗೆ ಆಮೇಲೆ ಇವಾಗ ನೀವು ಓಕೆ. ಈ ಮನೇಲಿ ಪಾಪ ಹೆಂಗಸರು ಸಾಕೊಂಡಿದ್ದು ಅವ್ನ ಮಕ ಮುಚ್ಚ ಫ್ರೀಯಾಗಿ ಕೊಟ್ಬಿಟ್ಟಲ್ಲಪ್ಪ, ನಿಮ್ಗೆ ಆ ಅದಕ್ಕೊಂದ್ ಸಾವಿರ ಕೊಟ್ಟಿದಾರಲ್ಲೋ, ಆ ನೀನ್ ಬಂದು ಹಿಂಗ್ ಹೋದ ಅಂತ ಒಂದ್ ಕೋಳಿ ಕೊಟ್ಟ ಅನ್ನೋದು ಬೇಡ, ಅದಕ್ಕೆ ಪೇ ಮಾಡ್ತೀನಿ.
ಸರ್ ಏನು ತೊಂದರೆ ಇಲ್ಲ. ಅಯ್ಯೋ ಸರ್, ನಮ್ಮಮ್ಮನೇ ಹಾಗೆಲ್ಲ ಏನಿಲ್ಲ ಸರ್.
ನನ್ಗೇನ್ ಇಷ್ಟ ಅಂದ್ರೆ ನಾಟಿ ಕೋಳಿ ಕುಯ್ದು ನೆಲ್ಲುದಲ್ಲಿ ಸುಟ್ಬಿಟ್ಟು ಈ ರುಬ್ಬುಡಲ್ಲಿ ಮಸಾಲೆ ಆಡಿಸಿ ಸೌದೆ ಒಲೆಯಲ್ಲಿ ಮಾಡ್ಕೊಂಡು ಮಡಕೆಲಿ ತಿನ್ಬೇಕು, ಅದು ರುಚಿ ಅಂದ್ರೆ ನಿಮ್ಗೆ.
ಹಾ ಸರ್. ಹೌದು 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 ಸರ್. ಹೌದು, ಖಂಡಿತ.
ನೋಡ್ದೆ ಸಖತ್ತಾಗಿ ಸಾಕಿದ್ದಾರೆ ನಿಮ್ಮ ಮದರ.
ಹಾ ಹೌದು ಹೌದು ಸರ್, ನಮ್ಮ ತಾಯಿಯವರು.
ಒಳ್ಳೇದಾಯ್ತು ಒಳ್ಳೇದಾಯ್ತು. ನಿಮ್ಮ ತಾಯಿಯವ್ರ ಪಾಪ ಹೇಳಿದ್ರು.
ಹ್ಮ್ ಹೌದು ಸರ್. ಸುತ್ತಮುತ್ತ ಗಿಡಗಳು ಹಾಕಿರೋದೆಲ್ಲ ನಾವೇ ಸರ್.
ಚೆನ್ನಾಗಿದೆ ಅವ್ರೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾ ಸರ್,
ನಂಗೊಂದು ಕೋಳಿ ಕೊಡ್ಸಿ, ಚೆನ್ನಾಗಿರೋ ಕೋಳಿ ಕೊಡಿಸಿ.
ಖಂಡಿತ ಸರ್, ಖಂಡಿತ ಮಿಸ್ ಮಾಡೋದಿಲ್ಲ,
ನಾನು ಅದನ್ನ ರೆಡಿ ಮಾಡಿಕೊಂಡು ಅದು ನನಗೆ ಭಾರಿ ಅದೇನೋ ನಾಟಿ ಕೋಳಿ ಮುದ್ದೆ ಸಾರು ಅಂದ್ಬಿಟ್ರೆ ಇನ್ನೇನು ತಿನ್ನಲ್ಲ ನಮಗೆ.
ಖಂಡಿತ. ಹೌದು. ಹಾ
ನನ್ಗೆ ಯಾವಾಗಲೂ ಕೇಳ್ತಾರಲ್ಲ ಫ್ರೆಂಡ್ಸ್, ನೀನು ಎಂತ ನನ್ನ ಮಗನು ಸ್ವೀಟ್ ತಿನ್ನಲ್ಲ, ಆಮೇಲೆ ಈ ಅದು ಈ ಪಿಜ್ಜಾ ಗೀಜಾ ನಾವಂತೇನು ತಿನ್ನಲ್ಲ.
ಹೌದಾ? ಹೌದು ಹೌದು ಹೌದು
ಅದೇ ನಮ್ಗೆ ಅದು ಆಗ್ ಬರಲ್ವಲ್ಲ.
ಹೌದು
ತುಂಬಾ ಫೇವ್ರೇಟ್ ಏನು ಅಂದ್ರೆ ಎಲ್ಲಿದ್ರು ನಾಟಿ ಕೋಳಿ ಹುಡುಕ್ತೀನಿ.
ಹೌದು
ಈ ಬಾಯ್ಲರ್ ಕೋಳಿ ತಿನ್ನೋಣ ಅಂದ್ರೆ ರಬ್ಬರ್ ಬೊಂಬೆ ತಿಂದಂಗೆ ಇರ್ತದೆ ಅದು.
ಹೌದು ಸರ್, ಖಂಡಿತ. ಅದೆಲ್ಲ ಮೆಡಿಸಿನ್ ಹಾಕಿ ಬೆಳೆದಿರ್ತಾರೆ ಅದೆಲ್ಲ.
ಅಲ್ಲಲ್ಲ, ಮೆಡಿಸನ್ ಹಾಕಿ ಬೆಳೆಯೋದು ಅದು ಬೇರೆ, ಅದು ತಿಂದ್ರೆ ಆ ಮಜಾ ಇರಲ್ಲ.
ಹಾ ಹೌದು
ಈ ನಾಟಿ ಕೋಳಿ ಆದ್ರೆ ಅದ್ರ ಮಜಾನೇ ಬೇರೆ ಅದು.
ಹೌದು ಹೌದು ಸರ್.
ಹ್ಮ್.